ಸರ್ಕಾರಿ ಕಾರ್ಯಕ್ರಮದಲ್ಲಿ ಸಚಿವರ ಮೊಮ್ಮಗನನ್ನ ಹೇಗೆ ಕರೆದುಕೊಂಡ್ರು?
ಅದು ಹೈಪರ್ ಕುಟುಂಬ ರಾಜಕೀಯ ಅವರ ಒಂದು ಪಕ್ಷದ ಡಿ ಎನ್ ಎನಲ್ಲೇ ಬಂದಿದೆ. ಅದು ಇವತ್ತು ನಿನ್ನೆಯಿಂದ ಅಲ್ಲ. ನಮಗೆ ಜವಾಹರ್ಲಾಲ್ ನೆಹರು
ಮುಂದಿನ ದಿನಗಳಲ್ಲಿ ಮೊಮ್ಮಗನ ರಾಜಕೀಯಕ್ಕೆ ತರಬೇಕನ್ನೋ ಉದ್ದೇಶದಿಂದನ
ಈ family politics is the basis of Congress. ಮಕ್ಕಳು ಮಾಡಿದಷ್ಟು ಸ್ವಾರ್ಥಿಗಳಾಗ್ತಾರೆ ಅಂತ ಬಿಂಬಿಸ್ತಾರೆ.
ಆರ್ ಸಿ ಬಿಯ ಒಂದು ಸಂಭ್ರಮಾಚರಣೆ ಕಾರ್ಯಕ್ರಮದಲ್ಲೂ ಕೂಡ ಸಿದ್ದರಾಮಯ್ಯ ಮೊಮ್ಮಗನು ಕೂಡ ಕಾಣಿಸ್ಕೊಂಡಿದ್ರು. ಈಗ ಸಚಿವ ಮಹದೇವಪ್ಪರ ಮೊಮ್ಮಗನ ಸರದಿ.
ದೊಡ್ಡ ಪ್ರಮಾಣದಲ್ಲಿ ಅವರೇ ಉತ್ತರಾಧಿಕಾರಿ ಅನ್ನೋ ರೀತಿಯಲ್ಲಿ ಬಿಂಬಿಸ್ತಾ ಇದ್ದಾರೆ.
ಮೈಸೂರು ದಸರಾ ಕಾರ್ಯಕ್ರಮದಲ್ಲಿ ಸಚಿವ ಮಹದೇವಪ್ಪ ಅವರ ಮೊಮ್ಮಗನನ್ನ ಅಂದ್ರೆ ಮುಖ್ಯಮಂತ್ರಿಯ ಜೊತೆಗೆ ತೆರೆದ ವಾಹನದಲ್ಲಿ ಕರೆದುಕೊಂಡು ಹೋಗಿರುವಂಥದ್ದು ಅಥವಾ ಆ ಕಾರ್ಯಕ್ರಮದಲ್ಲಿ ಭಾಗವಾಗಿರುವಂಥದ್ದು ಈಗ ಸದ್ಯ ಚರ್ಚೆ ಆಗ್ತಿರುವಂತಹ ವಿಚಾರ ಆಗಿರುವಂಥದ್ದು. ಸರ್ಕಾರಿ ಕಾರ್ಯಕ್ರಮದಲ್ಲಿ ಸಚಿವರ ಮೊಮ್ಮಗನನ್ನ ಹೇಗೆ ಕರೆದುಕೊಂಡ್ರು, ಆ ಒಂದು ಶೋನಲ್ಲಿ ಯಾಕೆ ಅವ್ರನ್ನ ಭಾಗವಹಿಸಲಿಕ್ಕೆ ಬಿಟ್ಟರು ಅನ್ನುವಂತಹ ಚರ್ಚೆ ಸದ್ಯ ಇರುವಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನನ್ನೊಂದಿಗೆ ನಟ Chetan Ahimsa ಅವರಿದ್ದಾರೆ, ಅವ್ರನ್ನೇ ನಾವು ನೇರವಾಗಿ ಮಾತಾಡ್ಸೋಣ. ಸರ್, ಮೊದಲನಾಗಿ ದಸರಾ ಕಾರ್ಯಕ್ರಮದಲ್ಲಿ ಒಬ್ಬ ಸಚಿವರ ಮೊಮ್ಮಗ ಕಾಣಿಸ್ಕೊಂಡಿರುವಂಥದ್ದು ಈಗ ಸದ್ಯ ಚರ್ಚೆ ಆಗ್ತಿರುವಂಥದ್ದು. ಸರ್, ಏನ್ ಹೇಳ್ತೀರಿ? ಮುಖ್ಯಮಂತ್ರಿಯೊಟ್ಟಿಗೆ ಈಗ ಅವರು ಕಾಣಿಸ್ಕೊಂಡಿರುವ, ಅಂದ್ರೆ ಸಚಿವ ಮಹದೇವಪ್ಪ ಅವರ ಮೊಮ್ಮಗ ಕಾಣಿಸ್ಕೊಂಡಿರುವಂಥದ್ದು ಇತ್ತೀಚಿನ ದಿನಗಳಲ್ಲೂ ಕೂಡ ನೀವು ಗಮನಿಸಿದ್ದೀರಾ. ಆರ್ ಸಿ ಬಿಯ ಒಂದು ಸಂಭ್ರಮಾಚರಣೆ ಕಾರ್ಯಕ್ರಮದಲ್ಲೂ ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮೊಮ್ಮಗನು ಕೂಡ ಕಾಣಿಸ್ಕೊಂಡಿದ್ರು. ಈಗ ದಸರಾದಲ್ಲಿ ಮಹದೇವ ಸಚಿವ ಮಹದೇವಪ್ಪರ ಮೊಮ್ಮಗನ ಸರದಿ ಏನಾಗ್ತಿದೆ ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಈ ರೀತಿಯಾದಂತಹ ಒಂದು ವ್ಯವಸ್ಥೆಗಳು ಯಾಕೆ ಅಂತ?
ಹೌದು, ನಾನು ಕೂಡ ಗಮನಿಸಿದೆ. ಈ ವಿಚಾರದಲ್ಲಿ ಹೇಳಬೇಕು ಅಂದರೆ, ಎಲ್ಲೋ ಒಂದು ಕಡೆ ಕಾಂಗ್ರೆಸ್ ಸಂಬಂಧಪಟ್ಟಂಗೆ ನೋಡಿದಾಗ ಅವರು ಕುಟುಂಬ ರಾಜಕೀಯ, ಅದು ಹೈಪರ್ ಕುಟುಂಬ ರಾಜಕೀಯ ಅವರ ಒಂದು ಪಕ್ಷದ ಡಿ ಎನ್ ಎನಲ್ಲೇ ಬಂದಿದೆ. ನಾನು ಯಾಕೆ ಹೇಳ್ತೀನಿ ಅಂದರೆ, ನಮಗೆ ಇವಾಗ ಮುಖ್ಯಮಂತ್ರಿಯವರು ಎರಡು ವರ್ಷಗಳಿಂದ ಅವರ ಮೊಮ್ಮಗನನ್ನು ಭಾಳ ರೀತಿ ಪ್ರಮೋಟ್ ಮಾಡ್ತಾ ಇದ್ದಾರೆ, ದೊಡ್ಡ ಪ್ರಮಾಣದಲ್ಲಿ ಅವರೇ ಉತ್ತರಾಧಿಕಾರಿ ಅನ್ನೋ ರೀತಿಯಲ್ಲಿ ಬಿಂಬಿಸ್ತಾ ಇದ್ದಾರೆ. ಮತ್ತು ಅದು ಇವತ್ತು ನಿನ್ನೆಯಿಂದ ಅಲ್ಲ. ನಮಗೆ ಜವಾಹರ್ಲಾಲ್ ನೆಹರು ಯಾರು ಪ್ರೈಮ್ ಮಿನಿಸ್ಟರ್, ಮೊದಲನೇ ಪ್ರೈಮ್ ಮಿನಿಸ್ಟರ್ ನಮ್ಮ ದೇಶದವರು, ಅವರು ಹೌದು, ಅವ್ರು ಬೇರೆ ಬೇರೆ ರೀತಿ ಜೈಲಿಗೆ ಹೋಗಿ ಬಂದಿದ್ರು. ಬಟ್ ಅವರ ತಂದೆನೂ ಎರಡು ಸಲ ಕಾಂಗ್ರೆಸ್ ಪ್ರೆಸಿಡೆಂಟ್ ಆಗಿದ್ದರು. ಸೊ ಅದು ಒಂದು ಮುಖ್ಯವಾದ ಕಾರಣದಿಂದ ಅವರು ಪ್ರೈಮ್ ಮಿನಿಸ್ಟರ್ ಆಗಿರ್ಬೋದು ಅನ್ನೋದು ಹೇಳಿದ್ರೆ ಸುಳ್ಳಿಲ್ಲ. ಅದರ ನಂತರ ಅವರು ಅವ್ರ ಮಗಳನ್ನ, ಅವರು ಇಂದಿರಾ ಗಾಂಧಿ ಅವರು ಪ್ರೈಮ್ ಮಿನಿಸ್ಟರ್ ಆಗ್ತಾರೆ, ಅದ್ರ ಮಗ ಅವ್ರ ಮಗನೂ ಆಗ್ತಾರೆ, ಅವ್ರ ಮಗ ಮಗ ಮಗಳು, ಇವರೆಲ್ಲ ಬೇರೆ ಬೇರೆ ರೀತಿಯಲ್ಲಿ ಈ family politics is the basis of Congress. ಅದಕ್ಕೆ ಅವರು ಉತ್ತಮ ಆಡಳಿತ ಕೊಡೋಕ್ಕಾಗ್ತಾ ಇಲ್ಲ. ಮತ್ತು ಇನ್ನೊಂದು ಏನಾಗುತ್ತೆ ಅಂದರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಯಾರು ಲೋಹಿಯಾ ಚಳುವಳಿಯಿಂದ ಬರ್ತಾರೆ ಅಂತ ಹೇಳ್ಕೊಳ್ತಾರೆ, ಯಾರು ಎಂ ಡಿ ನಂಜುಂಡಸ್ವಾಮಿ ಚಳುವಳಿಯಿಂದ ಬರ್ತಾರೆ ಅಂತಾರೆ. ಅವ್ರು ಚಳುವಳಿಗಾರನ್ನ ಬೆಳೆಸೋದು ಬಿಟ್ಟು ಅವ್ರು ಇನ್ನೂ ಕರ್ನಾಟಕದಲ್ಲಿ ಉತ್ತಮವಾದ ಜನಪರವಾಗಿರೋ ಕಾಳಜಿ ಇರೋ ಯಾರೋ ಒಂದು ಪ್ರಾಮಾಣಿಕ ನಾಯಕತ್ವ ಬೆಳೆಸೋದು ಬಿಟ್ಟು ಎಲ್ಲೋ ಒಂದು ಕಡೆ ಅವ್ರ ಫ್ಯಾಮ್ಲಿನೇ ಮುಂದುವರಿಸ್ತಾ ಇರೋದಂದಾಗ ನಮಗೆ ಈ ಒಂದು ಸ್ವಲ್ಪ ಕಾಂಗ್ರೆಸ್ ಮೇಲೆ ನಮಗೆ ಅನುಮಾನ ಬರುತ್ತೆ. ನಿಜವಾಗ್ಲೂ ಅವ್ರು ಕರ್ನಾಟಕದ ಬಗ್ಗೆ ಕಾಳಜಿ ಇದೆಯಾ, ಅವರು ಕುಟುಂಬದ ಬಗ್ಗೆ ಮಾತ್ರ ಹೆಚ್ಚು ಕಾಳಜಿ ಇದೆಯಾ ಅಂತ ಕಾಣುತ್ತೆ. ಅದೇ ರೀತಿಯಲ್ಲಿ ಸಚಿವ ಎಚ್ ಸಿ ಮಹದೇವಪ್ಪನವರು ಅವ್ರ ಮೊಮ್ಮಗ ಇವಾಗ ಮುಖ್ಯಮಂತ್ರಿಯವ್ರ ಜೊತೆ ಪೆರೇಡ್ನಲ್ಲಿ, ದಸರಾ ಪೆರೇಡ್ನಲ್ಲಿ ಕಾಣಿಸಿದಾಗ ನಮಗೆ ಏನು ಅನ್ಸುತ್ತೆ ಅಂದರೆ, ಎಚ್ ಸಿ ಮಹದೇವಪ್ಪವರು ಮಿನಿಸ್ಟರ್ ಆಗಿದ್ದಾರೆ, ಅವ್ರ ಮಗನೂ ಎಂ ಪಿ ಆಗಿದ್ದಾರೆ, ಅವರು ಕೂಡ ಎಲ್ಲೋ ಒಂದು ಕಡೆ ಅವ್ರ ಮೊಮ್ಮಗನೂ ಬರಬೇಕು ಅಂದರೆ ರಾಜಕೀಯಕ್ಕೆ ನಮಗೆ ಇದೆಲ್ಲೋ ಒಂದು ಕಡೆ ನಿಜವಾಗ್ಲೂ ಪ್ರತಿಭಾವಂತರಿಗೆ ಅವಕಾಶ ತಪ್ಪೋಗ್ತಾ ಇದೆಯಾ?
ಇದು ನಿಜವಾಗ್ಲೂ ಇದು ಯಾಕೆ ಹೇಳ್ತೀನಿ ಅಂದರೆ, ಇದು ಸಿನಿಮಾ ಥರ ಯಾವುದೋ ಒಂದು ವ್ಯಾಪಾರ ಅಲ್ಲ. ಇದು ಇದು ರಾಜಕೀಯ ಅಂದಾಗ ಜನರ ಬದುಕಿನ ಪ್ರಶ್ನೆ, ಜನರ ನಮ್ಮ ರಾಜ್ಯದ ಭವಿಷ್ಯದ ಪ್ರಶ್ನೆ, ನಮ್ಮ ದೇಶದ ಭವಿಷ್ಯದ ಪ್ರಶ್ನೆ. ಅದು ಯಾರ ಕೈಯಲ್ಲಿ ಇರಬೇಕು ಅದನ್ನು ತೀರ್ಮಾನ ಮಾಡೋದಂದರೆ ಬರೀ ನಾನು ಯಾರ್ದೋ ಒಂದು ವ್ಯಕ್ತಿಯ ಮಗನೋ ಮೊಮ್ಮಗನೋ ಮರಿ ಮಗಳೋ ಈ ರೀತಿ ಅಲ್ಲ. ನಾವು ಯಾವ ರೀತಿ ಇರಬೇಕು ಅಂತ ಯಾರು ನಿಜವಾಗ್ಲೂ ಕಾಳಜಿ ವಹಿಸ್ತಾರೆ, ತಿಳುವಳಿಕೆಯಿಂದ ಜನಪರವಾದ ಯೋಜನೆಗಳು ಸಂವಿಧಾನ ಎತ್ತಿ ಹಿಡಿತಾರೆ, ಅವ್ರಿಗೆ ನಿಜವಾಗ್ಲೂ ನಾವು ಬೆಳೆಸ್ತಾ ಹೋಗ್ಬೇಕು. ಸೊ ನಮಗೆ ಕರ್ನಾಟಕದಲ್ಲಿ ಅವ್ರನ್ನ ಗುರುತಿಸ್ತಾ ಹೋಗ್ಬೇಕು, ಅವ್ರಿಗೆ ಅವಕಾಶ ಕೊಡಬೇಕು ಅನ್ನೋದು ನಮ್ಮ ಇಚ್ಛೆ. ಸೊ ಆ ನಿಟ್ಟಿನಲ್ಲಿ ನಾವು ನಿಜವಾಗ್ಲೂ ಈ ಒಂದು ಹೈಪರ್ ಕುಟುಂಬ ರಾಜಕೀಯಕ್ಕೆ ನಮಗೆ ಯಾವುದೇ ಕಾರಣಕ್ಕೂ ಅದು ಒಪ್ಪಕ್ಕಾಗಲ್ಲ. ನಿಜ ಹೇಳ್ಬೇಕಂದ್ರೆ ಈ ಆರ್ ಸಿ ಬಿ ವಿಚಾರ ಬಂದಾಗಲೂ ಕೂಡ ನಮಗೆ ಬೇರೆ ಬೇರೆ ಜಮೀರ್ ಅಹಮದ್ ಅವರು ಫ್ಯಾಮ್ಲಿನೂ ಬಂದಿತ್ತು, ನಮಗೆ ಮುಖ್ಯಮಂತ್ರಿಯವ್ರ ಫ್ಯಾಮ್ಲಿ, ನಮಗೆ ಫ್ಯಾಮ್ಲಿ ಬಂದಾಗ ಮುಂಚೆ ಇದ್ದಾಗ ಫ್ಯಾಮ್ಲಿ ಬಂದಿದ್ದ ತಕ್ಷಣ ಸಮಸ್ಯೆ ಅಂತ ನೋಡಲ್ಲ, ಏನೋ ಒಂದು ಕುಟುಂಬ ಕರ್ಕೊಂಡ್ ಬಂದಿದ್ದಾರೆ. ಬಟ್ ಕಾಂಗ್ರೆಸ್ಸು ನೂರು ವರ್ಷದಿಂದ ಕುಟುಂಬ ರಾಜಕೀಯ ಮಾಡ್ಕೊಂಡ್ ಬಂದಾಗ ನಾವು ಅದನ್ನು ನೋಡಿದಾಗ ಭಾಳ ಅನುಮಾನದಿಂದ ನೋಡ್ತೀವಿ. ಆ್ಯಂಡ್ ಅದು ಸಹಜ, ಅದು ಅರ್ಥ ಆಗುತ್ತೆ. ಬಟ್ ಅದನ್ನು ಬಿಟ್ಟು ನಾವು ಮಾಡ್ಬೇಕಂದ್ರೆ ಕರ್ನಾಟಕಕ್ಕೆ ಉತ್ತಮವಾದ ಕಾಳಜಿ ಉಳ್ಳ ನಾಯಕತ್ವನ ಬೆಳೆಸ್ತಾ ಹೋಗ್ಬೇಕು, ಗುರುತಿಸ್ತಾ ಹೋಗ್ಬೇಕು, ಅವ್ರಿಗೆ ಎಂಪವರ್ ಮಾಡಬೇಕು. ಆವಾಗ ನಮ್ಮ ರಾಜ್ಯದ ಏಳಿಗೆ ಖಂಡಿತ ಸಾಧ್ಯ ಉಂಟು ಹೊರತು ಬರೀ ನಮಗೆ ಡೈನಾಸ್ಟಿಕ್ ಆಗಿ ಮಾಡಿಕೊಂಡು ಕುಟುಂಬ ಮಾಡ್ಕೊಂಡಿಂದ ಅವ್ರ ವೈಯಕ್ತಿಕ ಲಾಭ ಆಗೋದು ಹೊರತು ನಮ್ಮ ರಾಜ್ಯಕ್ಕೇನು ಲಾಭ ಆಗಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಎಸ್, ಓಕೆ. ಇನ್ನ ಮಹದೇವಪ್ಪರು ಸಮ್ಮತಿಸ್ಕೊಳ್ತಿದ್ದಾರೆ, ಅಂದ್ರೆ ಸರ್ಕಾರಿ ಕಾರ್ಯಕ್ರಮ ಅಲ್ಲ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಇನ್ನೊಂದು ಕಡೆ ವಿರೋಧವನ್ನು ಕೂಡ ವ್ಯಕ್ತಪಡಿಸಿರುವಂಥದ್ದು, ಅಂದ್ರೆ ಯುವಕರು ಕೂಡ ಆ ಬಗ್ಗೆ ತುಂಬಾ ಆಕ್ಷೇಪವನ್ನು ಕೂಡ ವ್ಯಕ್ತಪಡಿಸ್ತಾ ಇರುವಂಥದ್ದು. ಯಾಕೆ ಹೋದ್ರು ಕೂಲಿಂಗ್ ಗ್ಲಾಸ್ ಹಾಕೊಂಡು ಆ ಒಂದು ಪೆರೇಡ್ನಲ್ಲಿ ಮುಖ್ಯಮಂತ್ರಿ ಜೊತೆಗೆ ಯಾಕೆ ತೋರಿಸ್ಬೇಕಾಗಿತ್ತು? ನೀವು ಹೇಳದಾಗೆ ಮುಂಬರುವಂತಹ ಚುನಾವಣೆಯಲ್ಲಿ ಅಥವಾ ಮುಂದಿನ ದಿನಗಳಲ್ಲಿ ಮೊಮ್ಮಗನ ರಾಜಕೀಯಕ್ಕೆ ತರಬೇಕನ್ನೋ ಉದ್ದೇಶದಿಂದನ ಇದ್ರ ಬಗ್ಗೆ ಎಲ್ಲ ಚರ್ಚೆ ಆಗ್ತಿದೆ ಸರ್.
ಸಿ, ನಮಗೆ ನಾನು ಕೇಳಿದೆ hc mahadevappa ಮಾತಾಡಿದ್ದು, ನಾವು ಪ್ರೋಟೋಕಾಲ್ ಯಾವುದು ಉಲ್ಲಂಘನೆ ಮಾಡಿಲ್ಲ ಅಂತ. ಹೌದು, ಇದು ಪ್ರೋಟೋಕಾಲ್ ಉಲ್ಲಂಘನೆ ಪ್ರಶ್ನೆ ಅಷ್ಟೇ ಬರಲ್ಲ. ಇದು ನಮಗೆ ಏನಾಗತ್ತೆ ಅಂದರೆ, ನಮಗೆ ಎಲ್ಲೋ ಒಂದು ಕಡೆ ಅಧಿಕಾರದಲ್ಲಿರೋರು, ಪ್ರಭಾವಿಗಳು, ಅವರು ರಾಜ್ಯದ ಹಿತಾಸಕ್ತಿ ಬಗ್ಗೆ ಯೋಚನೆ ಮಾಡೋರು ರಾಜ್ಯದ ಹಿತಾಸಕ್ತಿ ಮರೆತು ಅವರ ವೈಯಕ್ತಿಕ ಕೌಟುಂಬಿಕ ಹಿತಾಸಕ್ತಿಗಳ ಬಗ್ಗೆ ಕಾಳಜಿ ಜಾಸ್ತಿ ವಹಿಸ್ತಾ ಇದ್ದಾರೆ ಅಂತ ನಮಗೆ ಎದ್ದು ಕಾಣುತ್ತೆ. ನಾನು ಯಾಕೆ ಹೇಳ್ತೀನಿ ಅಂದರೆ, ನಮ್ಮ ಮಾದರಿ ತಂದೆ ಪೆರಿಯಾರವರು ಯಾರು ಕರ್ನಾಟಕದವರು, ಅವ್ರು ಹೇಳ್ತಾರೆ ಚಳುವಳಿದಲ್ಲಿರೋ ನಾಯಕತ್ವದಲ್ಲಿರೋರು ಏನಾಗಬೇಕು ಅಂದರೆ ಜಾಸ್ತಿ ಫ್ಯಾಮಿಲಿ ಬಗ್ಗೆ ಅವ್ರ ಮಕ್ಕಳು ಮಾಡಿದಷ್ಟು ಸ್ವಾರ್ಥಿಗಳಾಗ್ತಾರೆ ಅಂತ ಬಿಂಬಿಸ್ತಾರೆ. ಇದು ಎಲ್ಲ ಒಂದು ಕಡೆ ನಮ್ಮ ಕರ್ನಾಟಕದ ಪಕ್ಷಗಳಲ್ಲಿ ನಮಗೆ ಎದ್ದು ಕಾಣ್ತಾ ಇದೆ. ಬರೀ ಕಾಂಗ್ರೆಸ್ ಅಷ್ಟೇ ಅಲ್ಲ, ಜೆ ಡಿ ಎಸ್ನಲ್ಲೂ ಎದ್ದು ಕಾಣುತ್ತೆ. ಇವು ಕೆಲವು ವ್ಯಕ್ತಿಗಳು ಬಿ ಜೆ ಪಿನಲ್ಲೂ ಅದೇ ರೀತಿ ಮುಂದುವರಿತಾ ಇದ್ದಾರೆ. ಬಿ ಜೆ ಪಿ ಯಾರು ಈ ಸ್ವಜನ ಪಕ್ಷಪಾತ ವಿರುದ್ಧ ಅಂತ ಹೇಳ್ತಾರೋ ಅವರಲ್ಲೂ ಕೆಲವು ರೀತಿ ಆಗ್ತಾ ಇದೆ. ಸೊ ನಮಗೆ ಇದು ದ್ರಾವಿಡ ಚಳುವಳಿ ಅಂತ ಹೇಳೋ ನಮಗೆ ಏನು ಒಂದು ಡಿ ಎಂ ಕೆ ಪಕ್ಷ ಅದರಿಂದ ಬರ್ತಾರೆ, ಅವರು ಅದೇ ರೀತಿ ಕುಟುಂಬ ರಾಜಕೀಯ ಮಾಡ್ತಾ ಇದ್ದಾರೆ. ಸೊ ನಮಗೆ ಈ ರೀತಿಯ ಒಂದು ಕುಟುಂಬ ರಾಜಕೀಯದಿಂದ ಏನು ಆರ್ಗ್ಯಾನಿಕ್ ಗ್ರೋತ್ ಆಗಲ್ಲ. ನಮ್ಗೆ ಆರ್ಗ್ಯಾನಿಕ್ ಆಗಿ ಜ ಚಳುವಳಿಗಳಿಂದ ಬಂದಿರೋರು, ನಮಗೆ ಹೋರಾಟಗಳಿಂದ ಬಂದಿರೋರು, ಜನಸೇವೆಯಿಂದ ಬಂದಿರೋರು, ಅವರನ್ನು ಗುರುತಿಸಿ ಅವ್ರಿಗೆ ಎಂಪವರ್ ಮಾಡಿ ಅಧಿಕಾರ ಕೊಡಬೇಕು. ಇಲ್ಲ ಅಂದರೆ ಏನಾಗ್ಬಿಡುತ್ತೆ ಅಂದರೆ ನಮ್ಮ ರಾಜ್ಯದ ಒಂದು ಭವಿಷ್ಯಕ್ಕೆ ಭಾಳ ದೊಡ್ಡ ಸಮಸ್ಯೆ ಆಗತ್ತೆ. ಯಾಕೆಂದರೆ ನಮಗೆ ಸಮಾಜದ ಸಮಸ್ಯೆಗಳು ಅರ್ಥ ಮಾಡ್ಕೊಂಡು ಅದಕ್ಕೆ ಪರಿಹಾರ ಕೊಟ್ಟು ಜನರ ಬದುಕಿನ ಏಳಿಗೆಗೋಸ್ಕರ ನಿಂತ್ಕೊಂಡಿರೋ ನಾಯಕ, ಅದು ನಾಯಕರು, ಅದು ಜೆಂಟ್ಸ್ ಆಗಲಿ, ಲೇಡೀಸ್ ಆಗಲಿ, ಟ್ರಾನ್ಸ್ಜೆಂಡರ್ ಆಗಲಿ, ಯಾವುದೇ ಅಸ್ಮಿತೆ ಆಗಲಿ, ಆದರೆ ಅವರ ವಿಚಾರಗಳಿಂದ, ಅವರ ಕೆಲಸ ಸೇವೆಯಿಂದ ಅವ್ರು ಬೆಳಿಬೇಕು ಹೊರತು ಬರೀ ಬೈ ಬರ್ತಿಂದ ಬೆಳೆಯೋದು, ಬೈ ಫ್ಯಾಮ್ಲಿಯಿಂದ ಬೆಳೆಯೋದ್ರಿಂದ ರಾಜ್ಯಕ್ಕೆ ಒಳ್ಳೇದಾಗಲ್ಲ. ಇಷ್ಟು ವರ್ಷ ನಿಜವಾಗ್ಲೂ ಕಾಂಗ್ರೆಸ್ಸಿಂದ ಸಮಸ್ಯೆ ಆಗಿರೋದೇ ಅವ್ರ ಕುಟುಂಬ ರಾಜಕೀಯದ ಒಂದು ಮುಖ್ಯವಾದ ಕಾರಣ ಅಂತ ಹೇಳಿದ್ರೆ ಸುಳ್ಳಿಲ್ಲ.
ಎಸ್, ಧನ್ಯವಾದಗಳು ಸರ್.
ಧನ್ಯವಾದ.
ಇದಿಷ್ಟು ನಟ Chetan Ahimsa ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.